ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta mother daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಗರ್ಭಿಣಿ ಗರ್ಭಿಣಿಯಾದಂಥವರು ಈ ಸೀಬೆ ಹಣ್ಣನ್ನು ತಿನ್ಬೋದಾ, ತಿಂದರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಇವತ್ತು ತಿಳ್ಕೊಳ್ಳೋಣ. ತುಂಬ ಗರ್ಭಿಣಿಯರಿಗೆ ತುಂಬ ಡೌಟ್ಸ್ ಇರುತ್ತೆ. ತಮ್ಮ ಹೊಟ್ಟೆಲಿರುವ ಮಗುವಿಗೆ ಈ ಹಣ್ಣು ತಿನ್ನೋದ್ರಿಂದ ಕಫ ಅಥವಾ ಬ್ರೀದಿಂಗಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಅಷ್ಟೇ ಅಲ್ಲದೆ ತಮಗೂ ಜೀರ್ಣಕ್ರಿಯೆಗೆ ಏನಾದರೂ ತೊಂದರೆ ಆಗುತ್ತಾ ಅಂತ ತುಂಬ ಜನ ಡೌಟಲ್ಲಿ ಇರ್ತಾರೆ. ಈ ಡೌಟ್ನ ಇವತ್ತು ಕ್ಲಿಯರ್ ಮಾಡ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ಸೀಬೆಹಣ್ಣಿನಲ್ಲಿ ಹೆಚ್ಚಾದ ಮಿನರಲ್ಸ್, ವಿಟಮಿನ್ಸ್, ಆ್ಯಂಟಿ ಆಕ್ಸಿಡೆಂಟು ಮತ್ತು ಪೊಟ್ಯಾಷಿಯಮ್, ಮೆಗ್ನೀಷಿಯಮ್, ವಾಟರ್ ಕಂಟೆಂಟ್ ಮತ್ತು ಹೆಚ್ಚಿನ ಫೈಬರ್ ಕಂಟೆಂಟ್ ಈ ಹಣ್ಣಲ್ಲಿರುತ್ತೆ. ಈ ಹಣ್ಣು ಎಲ್ಲ ಸೀಸನಲ್ಲೂ ಸಿಗುವಂಥ ಹಣ್ಣಾಗಿದೆ. ಗರ್ಭಿಣಿಯರು ಈ ಹಣ್ಣನ್ನು ಆರಾಮಾಗಿ ತಿನ್ನಿ. ಯಾಕೆ ಅಂದರೆ ಈ ಗರ್ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವೊಬ್ಬರಿಗೆ ಮಲಬದ್ಧತೆ ಬನ್ ಬರುತ್ತೆ. ಈ ಹಣ್ಣನ್ನು ಪ್ರತಿದಿನ ಈ ಹಣ್ಣು ತಿನ್ನೋದ್ರಿಂದ ಮಲಬದ್ಧತೆಯಿಂದ ದೂರ ಇರ್ಬೋದು. ಮಲಬದ್ಧತೆ ಇರುವಂಥ ಗರ್ಭಿಣಿಯರು ಪ್ರತಿದಿನ ಒಂದು ಹಣ್ಣನ್ನು ತಿನ್ನಿ. ದಿನ ತಿನ್ನೋಕ್ಕೆ ಆಗದೆ ಹೋದ್ರೂ ವಾರಕ್ಕೆ ಮೂರಾದರೂ ತಿನ್ನಿ. ಇದರಿಂದ ನಿಮಗೆ ಮಲಬದ್ಧತೆಯನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು. ಈ ಸೀಬೆಹಣ್ಣಿನಲ್ಲಿ ಮೆಗ್ನೀಷಿಯಮ್, ಪೊಟ್ಯಾಷಿಯಮ್ ಅಂಶ ಜಾಸ್ತಿ ಇರೋದ್ರಿಂದ ನಿಮಗೆ ಎದೆ ಉರಿ, ಗ್ಯಾಸ್ಟ್ರಿಕ್ ಆ ಪ್ರಾಬ್ಲಮ್ನು ಸಹ ಇದು ಕಡಿಮೆ ಮಾಡ್ಬೋದು ಈ ಹಣ್ಣು. ಹಾಗಾಗಿ ನೀವು ಗರ್ಭಿಣಿಯರು ಪ್ರತಿದಿನ ಈ ಹಣ್ಣನ್ನು ಸೇವಿಸಿ. ತುಂಬ ಜನ ಗರ್ಭಿಣಿಯರಿಗೆ ಈ ಟೈಮಲ್ಲಿ ಲೆಗ್ ಕ್ರ್ಯಾಂಪ್ಸ್, ಕಾಲು ನೋವು, ಕಾಲು ಸೆಳೆತ, ಸೊಂಟ ನೋವು, ಬೆನ್ನು ನೋವು ಈ ಥರ ಪ್ರಾಬ್ಲಮ್ಸ್ ಬಂದಿರ್ತವೆ. ಯಾಕೆ ಬಂದಿರುತ್ತೆ ಅಂದರೆ ಈ ಟೈಮಲ್ಲಿ ನಿಮ್ಮ ಬಾಡಿಲಿ ಮೆಗ್ನೀಷಿಯಮ್ ಅಂಶ ಕಮ್ಮಿ ಆಗಿರೋದ್ರಿಂದ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಬರ್ತವೆ. ಮೆಗ್ನೀಷಿಯಮ್ ಈ ಸೀಬೆ ಹಣ್ಣಿನಲ್ಲಿ ಇರುವುದರಿಂದ ಪ್ರತಿದಿನ ನೀವು ಈ ಹಣ್ಣು ತಿನ್ನೋದ್ರಿಂದ ನಿಮಗೆ ಈ ಥರ ಪ್ರಾಬ್ಲಮ್ಸ್ನೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು. ಹಾಗೆ ಇನ್ನು ಕೆಲವೊಬ್ರು ಗರ್ಭಿಣಿಯರಿಗೆ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಅದನ್ನು ಸಹ ಈ ಹಣ್ಣಿನ ಈ ಹಣ್ಣು ತಿನ್ನೋದ್ರಿಂದ ಅವಾಯ್ಡ್ ಮಾಡ್ಬೋದು. ನೀವು ಯಾರಿಗೆಲ್ಲ ಮಾರ್ನಿಂಗ್ ಸಿಕ್ನೆಸ್ ಇದೆಯೋ ಅವರೆಲ್ಲ ಬ್ರೇಕ್ಫಾಸ್ಟ್ ಆದ ತಕ್ಷಣ ಈ ಹಣ್ಣನ್ನು ತಿನ್ನಿ, ಅದರಿಂದ ನಿಮಗೆ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ಕಡಿಮೆ ಆಗ್ಬೋದು. ಈ ಸೀಬೆ ಹಣ್ಣಿನಲ್ಲಿ ಜಿಂಕ್ ಅಂಶ, ಪೊಟ್ಯಾಷಿಯಮ್ ಅಂಶ, ಮೆಗ್ನೀಷಿಯಮ್ ಅಂಶ ಹೆಚ್ಚಾಗಿರೋದ್ರಿಂದ ನಿಮಗೆ ಬ್ಲಡ್ ಪ್ರೆಷರ್ ಕೂಡ ಇದು ಕಮ್ಮಿ ಮಾಡುತ್ತೆ. ಅಂದರೆ ಕೆಲವೊಬ್ಬರಿಗೆ ಬಿ ಪಿ ಲೆವೆಲ್ ಜಾಸ್ತಿ ಇರುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದನ್ನು ಸಹ ಇದು ಕಮ್ಮಿ ಮಾಡುತ್ತೆ. ಅದ್ರ ಜೊತೆಗೆ ಕೊಲೆಸ್ಟ್ರಾಲ್ ಲೆವೆಲ್ನು ಸಹ ಇದು ಕಮ್ಮಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಸೀಬೆ ಹಣ್ಣಿನಿಂದ ಇಷ್ಟೆಲ್ಲ ಪ್ರಯೋಜನ ಇದೆ. ಗ್ಯಾಸ್ಟ್ರಿಕ್ ಆಗಿರ್ಬೋದು, ಮಾರ್ನಿಂಗ್ ಸಿಕ್ನೆಸ್ಸು, ಎದೆ ಉರಿ, ಇನ್ನು ತುಂಬ ಹಲವಾರು ಬೆನಿಫಿಟ್ಸ್ ಇದೆ ಈ ಹಣ್ಣು ತಿನ್ನೋದ್ರಿಂದ. ಪ್ರತಿದಿನ ನೀವು ಗರ್ಭಿಣಿ ಆದಂಥವ್ರು ಈ ಹಣ್ಣನ್ನು ಒಂದನ್ನು ಸೇವಿಸಿ, ಯಾವುದೇ ರೀತಿ ತೊಂದರೆ ಇಲ್ಲ. ಆಮೇಲೆ ಲಾಸ್ಟ್ ಒನ್ನಲ್ಲಿ ಈ ಗರ್ಭಿಣಿಯರಿಗೆ ಕೆಲವೊಬ್ಬರಿಗೆ ಡೆಲಿವರಿ ಡೇಟ್ಗೆ ಕೊಟ್ಟಿರೋ ಡೇಟ್ಗಿಂತ ಮುಂಚೆನೇ ಡೆಲಿವರಿ ಆಗುವಂಥ ಚಾನ್ಸಸ್ ಇರುತ್ತೆ ಅಥವಾ ಗರ್ಭಪಾತ ಆಗುವಂಥ ಚಾನ್ಸಸ್ ಇರುತ್ತೆ. ಈ ಹಣ್ಣನ್ನು ಪ್ರತಿದಿನ ನೀವು ಸೇವಿಸೋದ್ರಿಂದ ಅದರಿಂದನೂ ಸಹ ನೀವು ದೂರ ಇರ್ಬೋದು.
ಈ ಒಂದೇ ಒಂದು ಹಣ್ಣಿನಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮ್ಮ ನೀವೆಲ್ಲ ತಿಳ್ಕೊಂಡ್ರಲ್ಲ. ಈ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತ ನಾನು ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.